ಹಾಯ್, ಹಲೋ, ನಮಸ್ಕಾರ, ಹಾಗೆ ಎಲ್ರಿಗೂ welcome back to the channel. ಹೊಸಬ್ರು ವೀಡಿಯೋಸ್ನ ನೋಡ್ತಿದ್ರೆ ನನ್ನ ಹೆಸರು ದಿವ್ಯಾ, ನಾನು ಬ್ಯಾಂಗ್ಳೂರಿನಿಂದ ಕನ್ನಡ ವ್ಲಾಗ್ಸ್ನ ಮಾಡ್ತೀನಿ. ಹಾಗೆ ನನ್ನ ಚಾನಲ್ನಲ್ಲಿರೋ ವೀಡಿಯೋಸ್ ನಿಮಗೆ ಇಷ್ಟ ಆದರೆ ಮರೆತ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿರೋ ಎಲ್ಲರಿಗೂ thank you ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ನ ಈಗ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಕಂಪ್ಲೀಟ್ ವ್ಲಾಗಲ್ಲಿ ಪೂರ್ತಿ ವಾಯ್ಸ್ ಓವರ್ನ ಕೊಡ್ತಾ ಇದ್ದೀನಿ, ಏಕೆಂದರೆ ತುಂಬ ಜನ ನನಗೆ ನಿಮ್ಮ ಪೂರ್ತಿ ಡೇ ರೊಟೀನ್ ವೀಡಿಯೋನ ತೋರಿಸಿ ಅಂತ ಹೇಳಿದ್ರಿ. ಬೆಳಗ್ಗೆ ಹೊತ್ತು ಸಿಕ್ಕಾಪಟ್ಟೆ ಗಡಿಬಿಡಿನಲ್ಲಿ ಕೆಲಸ ಮಾಡ್ತಾ ಇರ್ತೀನಿ, ಹಾಗಾಗಿ ಮಾತಾಡಿಕೊಂಡು ವ್ಲಾಗ್ ಮಾಡೋಕ್ಕೆ ತುಂಬಾ ಕಷ್ಟ ಆಗುತ್ತೆ. ಸೊ ಏನೇನು ಮಾಡ್ತಾ ಇದ್ದೀನೋ ಎಲ್ಲ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಹಾಗೆ ಈ ವ್ಲಾಗ್ನಲ್ಲಿ ಕೆಲವು ರೆಸಿಪೀಸ್ನ ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಇದ್ರ ಜೊತೆಗೆ ಇವತ್ತಿನ ಪೂರ್ತಿ ದಿನ ಏನೇನಾಗುತ್ತೆ ಎಲ್ಲ ವ್ಲಾಗಲ್ಲಿ ತೋರಿಸ್ತೀನಿ. ಸೊ ಮುಂದಕ್ಕೆ ನೋಡ್ತಾ ಇರಿ. ಪ್ರತಿದಿನ ನಾನು ಏಳೋಷ್ಟರಲ್ಲಿ ಸುಮಾರು 6 ಗಂಟೆ ಆಗಿರುತ್ತೆ. ಆ್ಯಂಡ್ ಸಾಮಾನ್ಯವಾಗಿ ವೀಕ್ ಡೇಸ್ಗಳಲ್ಲಿ ಅಂದರೆ ಮಂಡೇ ಟು ಫ್ರೈಡೇ ನಾನು ಇದೇ ರೊಟೀನ್ನ ಫಾಲೋ ಮಾಡ್ತೀನಿ. ವೀಕೆಂಡ್ಸ್ಗಳಲ್ಲಿ ಸ್ವಲ್ಪ ರಿಲ್ಯಾಕ್ಸ್ ಆಗಿರ್ತೀನಿ, ಏಕೆಂದರೆ ರೆಸ್ಟ್ ಮಾಡೋಕ್ಕೆ ಸಿಗೋದು ಎರಡೇ ದಿನ. ಸೊ ಆ 2 ದಿನ ಕಂಪ್ಲೀಟಾಗಿ ರೆಸ್ಟ್ ಮಾಡ್ತೀನಿ. ಹಾಗೆ ಇವತ್ತು ಕೂಡ ಎದ್ದಾಗ ಸುಮಾರು 6 ಗಂಟೆ ಆಗಿತ್ತು. ಆ್ಯಂಡ್ ಇವತ್ತಿನ ದಿನ ನಾನು ಏನೇನು ಅಡುಗೆ ಮಾಡಿದ್ದೀನೋ ಇದ್ರ ಎಲ್ಲದ್ರದ್ದು ರೆಸಿಪೀಸ್ನ ಕೂಡ ಶೂಟ್ ಮಾಡಿದ್ದೀನಿ. ಇವತ್ತು ಸ್ಮೈಲ್ ಲಂಚ್ ಬಾಕ್ಸ್ಗೆ ವೈಟ್ ಸಾಸ್ ಪಾಸ್ತಾ ಮಾಡ್ತಾ ಇದ್ದೀನಿ. ತುಂಬ ಜನ ಪಾಸ್ತಾ ರೆಸಿಪೀಸ್ನ ಕೂಡ ಕೇಳ್ತಾ ಇದ್ರಿ, ಸೊ ಅದನ್ನು ಕೂಡ ನೀವು ಚೆಕ್ ಮಾಡ್ಬೋದು. ಇದ್ರ ಜೊತೆಗೆ ನಮ್ಗಳ ಲಂಚ್ ಬಾಕ್ಸ್ಗೆ ನಾನು ಹುಣ್ಸೆಹಣ್ಣು ಗೊಜ್ಜನ್ನ ಮಾಡ್ತಾ ಇದ್ದೀನಿ. ಅನ್ನದ ಜೊತೆ ಇದು ಕಲ್ಸ್ಕೊಂಡು ತಿಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ನಾನಿಲ್ಲಿ ಮೊದಲು ಸ್ವಲ್ಪ ಜೀರಿಗೆ ಹಾಗೆ ಮೆಣಸನ್ನ ಹುರ್ಕೊಂಡಿದ್ದೀನಿ. ಇದಾದಮೇಲೆ ಒಗ್ಗರಣೆಗೆ ನಾನಿಲ್ಲಿ ಸ್ವಲ್ಪ ಈರುಳ್ಳಿ ತೊಗೊಂಡಿದ್ದೀನಿ. ಹಾಗೆ ತುಂಬ ಸಣ್ಣದಾಗಿ ಚಾಪ್ ಮಾಡಿರುವಂಥ ಈರುಳ್ಳಿ, ಆದರೆ ಇದು ಹುಣ್ಸೆಹಣ್ಣು ಗೊಜ್ಜುಗಲ್ಲ, ಬೇರೆದಕ್ಕೆ ಅಂತ ಚಾಪ್ ಮಾಡಿಟ್ಟಿದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಹುಣ್ಸೆಹಣ್ಣ ನೀರಲ್ಲಿ ನೆನೆಸೀನಿ. ಹಾಗೆ ಸ್ವಲ್ಪ ಬೆಳ್ಳುಳ್ಳಿ ಹಾಗೆ ಹಸಿಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ. ಹುರ್ಕೊಂಡಿರೋ ಜೀರಿಗೆ ಹಾಗೆ ಮೆಣಸನ್ನ ನಾನು ಪುಡಿ ಮಾಡ್ಕೋತಾ ಇದ್ದೀನಿ. ಮಿಕ್ಸಿ ಏನು ಬೇಡ, ಹಾಗೆ ನಾವು ಜಜ್ಕೋಬೋದು. ಇದಾದಮೇಲೆ ಒಂದು ಬಾಣಲಿಗೆ ನಾನು ಸ್ವಲ್ಪ ಎಣ್ಣೆ ಹಾಕಿ ಮೊದಲು ನಾನಿಲ್ಲಿ ಕಡಲೆ ಬೀಜನ ಫ್ರೈ ಮಾಡ್ಕೋತಾ ಇದ್ದೀನಿ. ನಾನು ಈ ಥರದ ಗೊಜ್ಜುಗಳು ಸಾಮಾನ್ಯವಾಗಿ ಪುಳಿಯೋಗರೆ ಗೊಜ್ಜು ಆಗಿರ್ಬೋದು, ಚಿತ್ರಾನ್ನ ಆಗಿರ್ಬೋದು ಅಥವಾ ಹುಳಿಯನ್ನ ಈ ಥರದ ಗೊಜ್ಜೆಲ್ಲ ಮಾಡಿದಾಗ ಸ್ಪೆಷಲಿ ಕಡಲೆ ಬೀಜನ ನಾನು ಸಪ್ರೇಟಾಗಿ ಫ್ರೈ ಮಾಡಿ ಎತ್ತಿಟ್ಕೊಂಡಿರ್ತೀನಿ. ಹಾಗೆ ಲಾಸ್ಟಲ್ಲಿ ಇದನ್ನ ಆ್ಯಡ್ ಮಾಡ್ತೀನಿ. ಈ ಥರ ಮಾಡೋದ್ರಿಂದ ಕಡಲೆ ಬೀಜ ಕ್ರಿಸ್ಪಿ ಆಗಿರುತ್ತೆ. ಹಾಗೆ ಈಗ ಅದೇ ಎಣ್ಣೆಗೆ ನಾನು ಸ್ವಲ್ಪ ಸಾಸಿವೆ, ಕರ್ಬೇವಿನ ಸೊಪ್ಪನ್ನ ಕೂಡ ಹಾಕ್ತಾ ಇದ್ದೀನಿ. ಇದ್ರ ಜೊತೆಗೆ ಒಗ್ಗರಣೆಗೆ ಉದ್ದಿನಬೇಳೆ ಹಾಗೆ ಕಡಲೆಬೇಳೆನ ಕೂಡ ಹಾಕಿದ್ದೀನಿ. ಇದಾದಮೇಲೆ ನೆಕ್ಸ್ಟ್ ನಾನಿಲ್ಲಿ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಗೆ ಆಗಲೇ ಹೆಚ್ಕೊಂಡಿದ್ದಂಥ ಈರುಳ್ಳಿನ ಮಿಕ್ಸ್ ಮಾಡ್ತಾ ಇದ್ದೀನಿ. ಎಲ್ಲ ನೀಟಾಗಿ ಎಣ್ಣೆಯಲ್ಲಿ ಬಾಡಿಸ್ಬೇಕು. ಇದ್ರ ಜೊತೆಗೆ ನಾನು ಸ್ವಲ್ಪ ಬೆಳ್ಳುಳ್ಳಿನ ಜಜ್ಕೊಂಡಿದ್ದೀನಿ. ಪೇಸ್ಟ್ ಮಾಡ್ಕೊಳ್ಳೋದು ಬೇಡ, ಬರೀ ಸಿಪ್ಪೆ ಬಿಡಿಸಿ ಸ್ವಲ್ಪ ಜಜ್ಜಿದ್ರೆ ಸಾಕು. ಇದನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಹಾಗೆ ಬೆಳ್ಳುಳ್ಳಿ ಕೂಡ ಈ ಗೊಜ್ಜಿಗೆ ತುಂಬಾ ಟೇಸ್ಟ್ ಎನ್ಹಾನ್ಸ್ ಮಾಡುತ್ತೆ. ಇದು ಹುರ್ಕೊಡೋಷ್ಟರಲ್ಲಿ ನೆಕ್ಸ್ಟ್ ನಾನೀಗ ಪಾಸ್ತಾಗೆ ಏನೇನು ಬೇಕೋ ಅದನ್ನು ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ನಾನು ಯೂಸ್ ಮಾಡೋದು ವೀಟ್ ಪಾಸ್ತಾ, ಹೆಲ್ದಿಯಾಗೂ ಇರುತ್ತೆ ಅನ್ನೋ ಕಾರಣಕ್ಕೆ ಇದನ್ನು ಯೂಸ್ ಮಾಡ್ತೀನಿ. ಹಾಗೆ ಇಲ್ಲಿ ಒಂದು ಪ್ಯಾನ್ಗೆ ನಾನು ಗಾರ್ಲಿಕ್ ಬಟರ್ನ ಯೂಸ್ ಮಾಡ್ತಾ ಇದ್ದೀನಿ. ಗಾರ್ಲಿಕ್ ಬಟರ್ನ ಸ್ವಲ್ಪ ಫ್ರೈ ಮಾಡಿ ಅದಾದಮೇಲೆ ಅದಕ್ಕೆ 1 ಕಪ್ ಹಾಲನ್ನ ಹಾಕ್ತಾ ಇದ್ದೀನಿ. ಸ್ಮೈಂಗೆ ಯಾವುದೇ ಥರದ ವೆಜಿಟೇಬಲ್ಸ್ ಹಾಕಿದ್ರೆ ಇಷ್ಟ ಆಗಲ್ಲ, ಹಾಗಾಗಿ ಅವಳಿಗೆ plain sauce, white sauce pasta ಮಾಡ್ತಾ ಇದ್ದೀನಿ. ನೀವು ಬೇಕಿದ್ರೆ ಇದಕ್ಕೆ ಸ್ವಲ್ಪ ವೆಜಿಟೇಬಲ್ಸ್ನ ಕೂಡ ಸಾಟೆ ಮಾಡ್ಕೋಬೋದು.
ಸೊ ಇದಕ್ಕೆ ಹಾಲು ಹಾಕಿ ಸ್ವಲ್ಪ ಪೆಪ್ಪರ್ ಪೌಡರ್ ಮತ್ತು ಉಪ್ಪನ್ನ ಹಾಕಿ ಸ್ವಲ್ಪ ಹೊತ್ತು ಬೇಯಿಸ್ಕೊತಾ ಇದ್ದೀನಿ. ಹಾಗೆ ಪಕ್ಕದಲ್ಲಿ ಮಾಡ್ತಿದ್ದಂಥ ಹುಣ್ಸೆಹಣ್ಣು ಗೊಜ್ಜಿಗೆ ಸ್ವಲ್ಪ ಅರಿಶಿನ ಹಾಕಿದೆ. ಅದಾದಮೇಲೆ ನೆಕ್ಸ್ಟ್ ನಾನು ಹುಣ್ಸೆಹಣ್ಣು ಏನು ನೆನೆಸಿಟ್ಟಿದ್ವಿ ಅದ್ರ ನೀರನ್ನ ಹಾಕಿ ಅದಾದಮೇಲೆ ಸ್ವಲ್ಪ ಬೆಲ್ಲದ ಪುಡಿ ಕೂಡ ಹಾಕಿದ್ದೀನಿ. ಸೊ ಹಾಲಿಗೆ ನಾನು ಸ್ವಲ್ಪ ಚೀಸ್ನ ಕೂಡ ಆ್ಯಡ್ ಮಾಡಿದ್ದೀನಿ, ಚೀಸ್ ಆಪ್ಷನಲ್. ಸೊ ಸಾಸ್ ಬೆಂದ ಮೇಲೆ ನಾವು ಏನು ಬೇಯಿಸ್ಕೊಂಡಿರ್ತೀವಿ ಪಾಸ್ತಾ ಅದನ್ನ ನಾವು ಆ್ಯಡ್ ಮಾಡ್ಬೋದು. ತುಂಬ ಸಿಂಪಲ್, ಹಾಗೆ ಮಕ್ಳಿಗೂ ಕೂಡ ಇಷ್ಟ ಆಗುತ್ತೆ. ಇದ್ರ ಜೊತೆಗೆ ಈಗ ಹುಳಿ ಅನ್ನದ ಗೊಜ್ಜಿಗೆ ನಾನು 2ರಿಂದ 3 ಸ್ಪೂನ್ ಅಷ್ಟು ಸಾಂಬಾರ್ ಪುಡಿನ ಕೂಡ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ಇದನ್ನು ಸ್ವಲ್ಪ ಹೊತ್ತು ಬೇಯಿಸಿ ಅದಾದಮೇಲೆ ನಾವು ಆಗಲೇ ಪುಡಿ ಮಾಡಿಟ್ಟಿದ್ವಲ್ಲ ಜೀರಿಗೆ ಮತ್ತು ಮೆಣಸಿನ ಪುಡಿ, ಸೊ ಅದನ್ನು ಕೂಡ ಮಿಕ್ಸ್ ಮಾಡಬೇಕು. ನೆಕ್ಸ್ಟ್ ಈಗ ಮೀಡಿಯಮ್ ಫ್ಲೇಮ್ನಲ್ಲೇ ಸ್ವಲ್ಪ ಹೊತ್ತು ಬೇಯಿಸ್ಕೋಬೇಕಾಗುತ್ತೆ. ಎಣ್ಣೆ ಬಿಟ್ಟು ಸೈಡಲ್ಲಿ ಬಿಟ್ಕೊಡೋ ತನಕ ನೀಟಾಗಿ ಅದು ಹಸಿ ವಾಸನೆ ಹೋಗಬೇಕು. ಅಲ್ಲಿ ತನಕ ಇದನ್ನ ನೀಟಾಗಿ ಫ್ರೈ ಮಾಡ್ಕೋಬೇಕು. ತುಂಬ ಟೇಸ್ಟಿಯಾಗಿರುವಂಥ ಗೊಜ್ಜಿದು, ನೀವು ಖಂಡಿತವಾಗ್ಲೂ ಒಂದ್ಸಲಿ ಟ್ರೈ ಮಾಡಿ. ಇದಾದಮೇಲೆ ನೆಕ್ಸ್ಟ್ ಪಾಸ್ತಾ ಕೂಡ ಆಲ್ಮೋಸ್ಟ್ ರೆಡಿ ಆಗ್ತದೆ. ನೀವು ನೋಡ್ಬೋದು, ನಾನು ಯಾವುದೇ ಥರದ ವೆಜಿಟೇಬಲ್ಸ್ನ ಆ್ಯಡ್ ಮಾಡಿಲ್ಲ. ಬೇಕಿದ್ರೆ ನೀವು ವೆಜಿಟೇಬಲ್ಸ್ನ ಕೂಡ ಆ್ಯಡ್ ಮಾಡ್ಕೋಬೋದು. ಆ್ಯಂಡ್ ಲಾಸ್ಟಲ್ಲಿ ನಾವು ಕಡಲೆ ಬೀಜನ ಏನು ಹುರ್ಕೊಂಡಿದ್ವಲ್ಲ, ಸೊ ಅದನ್ನು ಕೂಡ ಈಗ ಮಿಕ್ಸ್ ಮಾಡ್ತಾ ಇದ್ದೀನಿ. ಸೊ ಇದರೊಂದಿಗೆ ಹುಳಿಯನ್ನದ ಗೊಜ್ಜು ರೆಡಿ ಆಯಿತು. ಬಿಸಿ ಬಿಸಿಯಾಗಿರೋ ಅನ್ನಕ್ಕೆ ಇದನ್ನ ಕಲ್ಸ್ಕೊಂಡು ತಿಂದ್ರಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಬೆಳಿಗ್ಗೆ ಹೊತ್ತು ನನಗೆ ತುಂಬ ಕಮ್ಮಿ ಟೈಮ್ ಇದ್ದಾಗ ಈ ಥರದ ಗೊಜ್ಜುಗಳು ಅಥವಾ ಒನ್ ಪಾಟ್ ರೆಸಿಪೀಸ್ನ ಜಾಸ್ತಿ ಮಾಡ್ತೀನಿ, ಸೊ that ಕಮ್ಮಿ ಟೈಮಲ್ಲಿ ಆಗ್ಬೋದು ಅಂತ. ಹಾಗೆ ಬ್ರೇಕ್ಫಾಸ್ಟ್ಗೆ ನಾನಿವತ್ತು ಎಗ್ ಸ್ಯಾಂಡ್ವಿಚ್ನ ಕೂಡ ಮಾಡ್ತಾ ಇದ್ದೆ. ತುಂಬ ಸಿಂಪಲ್ ಆಗಿರುವಂಥ ರೆಸಿಪಿ ಇದು. ಒಂದು ಬಾಣಲಿಗೆ ನಾನು ಎಣ್ಣೆ ಹಾಕಿ ಅದಕ್ಕೆ ಸ್ವಲ್ಪ ಈರುಳ್ಳಿನ ಹಾಕ್ತಾ ಇದ್ದೀನಿ. ನೀವು ಬೇಕಿದ್ರೆ ಇದಕ್ಕೆ ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಗೆ ಗ್ರೀನ್ ಚಿಲ್ಲೀಸ್ನ ಕೂಡ ಆ್ಯಡ್ ಮಾಡ್ಬೋದು. ನಾನಿವತ್ತು ಎರಡನ್ನೂ ಆ್ಯಡ್ ಮಾಡಿರಲಿಲ್ಲ, ತುಂಬ ಕಮ್ಮಿ ಟೈಮ್ ಇತ್ತು, ಹಾಗಾಗಿ ಅರ್ಜೆಂಟಲ್ಲಿ ಮಾಡ್ತಿದ್ದೆ. ಇದಕ್ಕೆ ಸ್ವಲ್ಪ ಚಿಲ್ಲಿ ಪೌಡರ್ ಹಾಗೆ ನಾನು ಸ್ವಲ್ಪ ಟರ್ಮರಿಕ್ ಪೌಡರ್ನ ಕೂಡ ಹಾಕಿ ಚೆನ್ನಾಗಿ ಸಾಟೆ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ನೆಕ್ಸ್ಟ್ ನಾನು ಮನೆಯಲ್ಲೇ ಮಾಡಿರುವಂಥ ಪೆಪ್ಪರ್ ಪೌಡರ್ನ ಯೂಸ್ ಮಾಡ್ತಾ ಇದ್ದೀನಿ. ಸಾಮಾನ್ಯವಾಗಿ ಪೆಪ್ಪರ್ ಚಿಕನ್ ಆಗಿರ್ಬೋದು, ಇಲ್ಲ ಮಟನ್ ಪೆಪ್ಪರ್ ಆಗಿರ್ಬೋದು, ಈ ಥರದ ಪುಡಿನ ನಾನು ಮನೇಲೇ ಮಾಡಿಟ್ಟಿರ್ತೀನಿ. ಹಾಗೆ ಈ ಪುಡಿ ಹೇಗೆ ಮಾಡೋದು ಅನ್ನೋದನ್ನ ಈಗಾಗಲೇ ನಾನು ಯೂಟ್ಯೂಬಲ್ಲಿ ಪೋಸ್ಟ್ ಮಾಡಿದ್ದೀನಿ, ಅದನ್ನು ಕೂಡ ಚೆಕ್ ಮಾಡ್ಬೋದು. ಅದನ್ನು ಹಾಕಿದ್ದೀನಿ. ಅದಾದಮೇಲೆ ಬಾಯ್ಲ್ಡ್ ಎಗ್ಸ್ನ ತುಂಬ ಸಣ್ಣ ಸಣ್ಣದಾಗಿ ಚಾಪ್ ಮಾಡಿ ಅದನ್ನು ಕೂಡ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದು ಸ್ಯಾಂಡ್ವಿಚ್ಗೆ ಸ್ಟಫಿಂಗ್ಸ್ ರೆಡಿ ಆಯಿತು. ಇದಾದಮೇಲೆ ನೆಕ್ಸ್ಟ್ ನಾವು ಬ್ರೆಡ್ ಪೀಸಸ್ನ ಅರೇಂಜ್ ಮಾಡಿ ಇವತ್ತು ಸ್ವಲ್ಪ ಮಯನೀಸ್ನ ಕೂಡ ಯೂಸ್ ಮಾಡ್ತಾ ಇದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಇದು ನಾನು ಯೂಸ್ ಮಾಡ್ತಿರೋದು ವೆಜ್ ಮಯನೀಸ್. ಹೆಲ್ದಿ ಆಪ್ಷನ್ ಬೇಕು ಅಂದರೆ ಮಯನೀಸ್ನ ಸ್ಕಿಪ್ ಮಾಡ್ಬೋದು, ಬಟ್ ಟೇಸ್ಟ್ ವೈಸ್ ನಿಮಗೆ ಟೇಸ್ಟಿಯಾಗಿ ಬೇಕು ಅಂದರೆ ಸ್ವಲ್ಪ ಮಯನೀಸ್ನ ಕೂಡ ಆ್ಯಡ್ ಮಾಡಿ. ಹಾಗೆ ನಿಮಗೆ ಡಿಫ್ರೆಂಟ್ ಫ್ಲೇವರ್ಸ್ ಆಫ್ ಮಯನೀಸ್ ಬಂದಿರುತ್ತೆ, ಸೊ ಬೇರೆದನ್ನ ಕೂಡ ನೀವು ಯೂಸ್ ಮಾಡ್ಬೋದು. ಬ್ರೆಡ್ ಸ್ಲೈಸಸ್ ಮೇಲೆ ಫಸ್ಟು ನಾನು ಮಯನೀಸ್ನ ಸ್ಪ್ರೆಡ್ ಮಾಡಿ ಅದಾದಮೇಲೆ ನಾವೇನು ಸ್ಟಫಿಂಗ್ನ ಪ್ರಿಪೇರ್ ಮಾಡಿದ್ವಿ ಎಗ್ಗಿಂದು, ಸೊ ಅದನ್ನು ಪ್ಲೇಸ್ ಮಾಡ್ತಾ ಇದ್ದೀನಿ. ಇದರಲ್ಲಿ ನೀವು ನೆಕ್ಸ್ಟ್ ಸ್ವಲ್ಪ ಕ್ಯಾಪ್ಸಿಕಮ್ನ ಕೂಡ ಆ್ಯಡ್ ಮಾಡ್ಬೋದು, ಆದರೆ ಕ್ಯಾಪ್ಸಿಕಮ್ ಇರಲಿಲ್ಲ, ಹಾಗಾಗಿ ನಾನು ಜಸ್ಟ್ ಈರುಳ್ಳಿನ ಹಾಕಿದ್ದೀನಿ. ತುಂಬ ಸಿಂಪಲ್ ಆಗಿರುವಂಥ ಸ್ಯಾಂಡ್ವಿಚ್, ಬಟ್ ತುಂಬಾ ಟೇಸ್ಟಿಯಾಗಿರುತ್ತೆ. ಆ್ಯಂಡ್ ಈ ಸ್ಯಾಂಡ್ವಿಚ್ ಮಾಡಿದಾಗ ಆಫೀಸಲ್ಲಂತೂ ಎಲ್ಲರೂ ಕೇಳ್ತಾರೆ, ತುಂಬ ಜನಕ್ಕೆ ಇದು ಇಷ್ಟ ಕೂಡ ಆಗುತ್ತೆ. ಸೊ ಮೇಲ್ಗಡೆ ಸ್ವಲ್ಪ ಬೆಣ್ಣೆನ ಸವರ್ತಾ ಇದ್ದೀನಿ. ಇದಾದಮೇಲೆ ಸ್ಯಾಂಡ್ವಿಚ್ ಮೇಕರ್ನಲ್ಲಿ ಬ್ರೆಡ್ ಪೀಸಸ್ನ ಹಾಕ್ತಾ ಇದ್ದೀನಿ. ತುಂಬ ಜನ ಇದ್ರ ಬಗ್ಗೆ ಕೂಡ ಕೇಳ್ತಾ ಇದ್ರಿ. ನಾನು ಯೂಸ್ ಮಾಡ್ತಿರೋದು ಪ್ರೆಸ್ಟೀಜ್ ಅವರ ಸ್ಯಾಂಡ್ವಿಚ್ ಮೇಕರ್. ತುಂಬ ವರ್ಷ ಆಗಿದೆ ನಾನು ಇದನ್ನ ತೊಗೊಂಡು, ಇದುವರೆಗೂ ಯಾವುದೇ ಪ್ರಾಬ್ಲಮ್ ಆಗಿಲ್ಲ ಆ್ಯಂಡ್ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ಹೇಳ್ಬೋದು.
ಪ್ರತಿದಿನ ಕಿಚನಲ್ಲಿ ನನ್ನ ರೊಟೀನ್ ಇದೇ ಥರ ಇರುತ್ತೆ. ಸೊ ಬೆಳಗ್ಗೆ 6 ಓ ಕ್ಲಾಕಿಂದ 8 ಓ ಕ್ಲಾಕ್ ತನಕ ಕಂಪ್ಲೀಟಾಗಿ ಅಡುಗೆ ಮನೆಯಲ್ಲೇ ಬ್ಯುಸಿಯಾಗಿರ್ತೀನಿ. ಹಾಗೆ ನಾನು ಅಡುಗೆ ಮನೆಯಲ್ಲಿ ಬ್ಯುಸಿಯಾಗಿದ್ದಾಗ ನನ್ನ ಮಗಳನ್ನ ಸ್ಕೂಲಿಗೆ ರೆಡಿ ಮಾಡೋದಿರ್ಬೋದು ಅಥವಾ ಬೇರೆ ಏನೇ ಕೆಲಸ ಇರ್ಬೋದು, ಅದನ್ನು ನನ್ನ ಹಸ್ಬೆಂಡ್ ಅವ್ರ ಜೊತೆಗೆ ನಮ್ಮಮ್ಮ ಕೂಡ ಹೆಲ್ಪ್ ಮಾಡ್ತಾರೆ. ಸೊ ಅವ್ರು ಅಲ್ಲಿ ನೋಡ್ಕೊಳೋದ್ರಿಂದ ನನಗೆ ಕಿಚನಲ್ಲಿ ಕಂಪ್ಲೀಟ್ ಕಾನ್ಸಂಟ್ರೇಷನ್ ಮಾಡಿ ಅಡುಗೆ ಕೆಲಸ ಮುಗಿಸ್ಬೋದು. ನಾನು ತುಂಬ ಸಲ ಹೇಳಿದ್ದೀನಿ, I think family support ಇದ್ದರೆ ಮಾತ್ರ ಎಲ್ಲನೂ ಬ್ಯಾಲೆನ್ಸ್ ಮಾಡೋದಕ್ಕೆ ಈಸಿ ಆಗುತ್ತೆ. ನಾವು ಒಬ್ಬರೇ ಎಲ್ಲ ಮಾಡ್ತೀವಿ ಅಂದರೆ ಖಂಡಿತವಾಗ್ಲೂ ಕಷ್ಟ. ಇದ್ರ ಜೊತೆಗೆ ಲಂಚ್ ಬಾಕ್ಸ್ನ ಕೂಡ ಪ್ಯಾಕ್ ಮಾಡಿದೆ. ಆ್ಯಂಡ್ ನಾನು ಕೂಡ ಈಗ ಕ್ವಿಕ್ಕಾಗಿ ರೆಡಿಯಾಗಿ ಹೋಗ್ತಾ ಇದ್ದೀನಿ. ಆ್ಯಂಡ್ ಪ್ರತಿದಿನ ನಾನು ಮನೆಯಿಂದ ಹೊರಡೋಷ್ಟರಲ್ಲಿ ಸುಮಾರು 8:30 ಹತ್ತತ್ರ ಆಗಿರುತ್ತೆ. ಆ್ಯಂಡ್ ಆಫೀಸ್ ರೀಚ್ ಆಗೋಷ್ಟರಲ್ಲಿ 9:30 ಆಗುತ್ತೆ. ಹಾಗೆ ಇದಾಗಿತ್ತು ಇವತ್ತಿನ ನನ್ನ ಔಟ್ಫಿಟ್. ಔಟ್ಫಿಟ್ ಡೀಟೇಲ್ಸ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀನಿ, ನೀವು ಅದನ್ನು ಕೂಡ ಚೆಕ್ ಮಾಡ್ಬೋದು. ಹಾಗೆ ತುಂಬ ಜನ ನನಗೆ ವರ್ಕ್ ಎಕ್ಸ್ಪೀರಿಯನ್ಸ್ ಅಥವಾ ನಿಮ್ಮ ಕರಿಯರ್ ಹೇಗೆ ಶುರು ಆಯಿತು ಅದ್ರ ಬಗ್ಗೆ ಕೂಡ ಮಾತಾಡಿ ಅಂತ ಹೇಳಿದ್ರಿ. ಆ್ಯಂಡ್ ತುಂಬ ಜನ ಮೆಸೇಜ್ ಕೂಡ ಮಾಡ್ತಿರ್ತೀರಾ, HR manager ಆಗಬೇಕು, ನಾವು ಕೂಡ HR ಅಲ್ಲಿ ಕೆಲಸ ಮಾಡಬೇಕು ಅಂತೆಲ್ಲ. ಖಂಡಿತವಾಗ್ಲೂ ನೀವು HR ಅಲ್ಲಿ ಕೆಲಸ ಮಾಡ್ಬೋದು, ಆದರೆ ಶುರು ಮಾಡಿದ ತಕ್ಷಣ ಯಾರೂ HR manager ಆಗೋಕ್ಕಾಗಲ್ಲ. ನಾನು ಕೂಡ ನನ್ನ ಕರಿಯರ್ ಶುರು ಮಾಡಿದಾಗ ಒಂದು ಅಸೋಸಿಯೇಟ್ ಲೆವೆಲಿಂದ ಕರಿಯರ್ನ ಶುರು ಮಾಡಿದ್ದೆ. ಅಂದರೆ ತುಂಬ ಒಂದು ಜೂನಿಯರ್ ಪೊಸಿಷನಿಂದ ಸ್ಟಾರ್ಟ್ ಮಾಡಿದ್ದು. ಅಲ್ಲಿಂದ ಇಲ್ಲಿಗೆ ಅಂದರೆ ಒಂದು ಅಸೋಸಿಯೇಟ್ ಲೆವೆಲಿಂದ HR manager ಆಗೋಕ್ಕೆ ನನಗೆ ಕೂಡ 10 ಇಯರ್ಸ್ ಟೈಮ್ ಹಿಡಿದಿದೆ. ಎಲ್ಲ ಒಂದೇ ಸಲ ಆಗಿಬಿಡಲ್ಲ. And I think step by step ಆ ಎಕ್ಸ್ಪೀರಿಯನ್ಸ್ನ ನಾವು ಕಲ್ತ್ಕೊಂಡು ಕಲ್ತ್ಕೊಂಡು ಬರ್ತಾ ಬರ್ತಾ ನಮ್ಮ ಡೆಸಿಗ್ನೇಷನ್ ಕೂಡ ಚೇಂಜ್ ಆಗುತ್ತೆ. ಆ್ಯಂಡ್ ನಾನು ನನ್ನ ಕರಿಯರ್ ಸ್ಟಾರ್ಟ್ ಮಾಡಿದಾಗ ಮೊದಲು ನಾನು ಟೆಕ್ನಿಕಲ್ ಜಾಬಲ್ಲಿ ಕೆಲಸ ಮಾಡ್ತಿದ್ದೆ. ಅದು ನನಗೆ ತುಂಬ ಹಿಡಿಸ್ಲಿಲ್ಲ. ಆ್ಯಂಡ್ ಸೇಲ್ಸಲ್ಲಿ ಕೂಡ ಸ್ವಲ್ಪ ದಿನ ಕೆಲಸ ಮಾಡಿದ್ದೀನಿ. ಎರಡೂ ನನಗೆ ಇಷ್ಟ ಆಗಿರಲಿಲ್ಲ. ಆ್ಯಂಡ್ ತುಂಬ ನನಗೆ ಇಂಟ್ರೆಸ್ಟ್ ಇದ್ದಿದ್ದು HR ಜಾಬಲ್ಲೇ. ನನಗೆ ಮೊದಲಿಂದನೂ HR ಅಲ್ಲೇ ಇರಬೇಕು ಅನ್ನೋ ಆಸೆ ಇತ್ತು, ಆದರೆ ಒಂದು ಕರೆಕ್ಟಾಗಿರುವಂಥ ಕೆಲಸ ಸಿಕ್ಕಿರಲಿಲ್ಲ. ಸೊ ನಾನು ಕೂಡ ಬೇರೆ ಬೇರೆ ಕೆಲಸಗಳನ್ನ ಇನಿಷಿಯಲಿ ಮಾಡಿದ್ದೀನಿ. ಅದಾದಮೇಲೆ ಒಂದು ರೆಫರೆನ್ಸ್ ಮೂಲಕ ನನಗೆ HR ಕೆಲಸ ಸಿಗುತ್ತೆ. ಅದು ಕೂಡ ತುಂಬಾ ಜೂನಿಯರ್ ರೋಲ್. I think ಅಲ್ಲಿ ನಾನು ಆಲ್ಮೋಸ್ಟ್ 2 to 3 years ಕೆಲಸ ಮಾಡ್ತೀನಿ, ಕೆಲಸ ಕಲಿತೀನಿ. ಹೀಗೆ ಒನ್ ಬೈ ಒನ್ ನಾನು ಬೇರೆ ಬೇರೆ ಕಂಪ್ನಿಗಳಲ್ಲಿ ಕೆಲಸ ಕಲಿತಾ ಬರ್ತಾ ಬರ್ತಾ ಕೊನೆಗೆ ಈಗ ಸದ್ಯಕ್ಕೆ ನಾನು ವರ್ಕ್ ಮಾಡ್ತಿರೋದು ಒಂದು ಪ್ರೈವೇಟ್ ಕಂಪ್ನಿ. ನಾನೀಗ ಆಲ್ಮೋಸ್ಟ್ ಒಂದು 7ರಿಂದ 8 ಜನ ಟೀಮ್ ಮೆಂಬರ್ಸ್ ಕೂಡ ಇದ್ದಾರೆ. ಸೊ ಅವ್ರನ್ನ ಕೂಡ ಹ್ಯಾಂಡಲ್ ಮಾಡ್ತೀನಿ. ಇದರಲ್ಲಿ ರೆಕ್ರೂಟರ್ಸ್ ಇದ್ದಾರೆ, HR generalist ಕೂಡ ಇದ್ದಾರೆ. ಸೊ ಇವರೆಲ್ಲರನ್ನೂ ಹ್ಯಾಂಡಲ್ ಮಾಡ್ತೀನಿ, ಇಂಟರ್ನಲ್ HR ಆಪ್ರೇಷನ್ಸ್ನ ನೋಡ್ಕೋತೀನಿ. ಇದ್ರ ಜೊತೆಗೆ ನಾನು ರೆಕ್ರೂಟ್ಮೆಂಟ್ ಸರ್ವಿಸಸ್ನ ಕೂಡ ಮಾಡ್ತೀನಿ. ಸೊ ಒಂದು end to end HR related ಜಾಬ್ನ ಮಾಡ್ತಾಯಿದ್ದೀನಿ. ಆದರೆ ಇಲ್ಲಿಗೆ ಬರೋದಕ್ಕೆ ಖಂಡಿತವಾಗ್ಲೂ ನನಗೆ ಕೂಡ ಟೈಮ್ ಹಿಡ್ದಿದೆ. ಯಾವುದೇ ಕೆಲಸ ಇರಲಿ, I think ನಮ್ಮ ಹಾರ್ಡ್ ವರ್ಕ್, ಕನ್ಸಿಸ್ಟೆನ್ಸಿ ಎಲ್ಲನೂ ಬೇಕಾಗುತ್ತೆ. ಯಾವುದು ಲೈಫಲ್ಲಿ ತುಂಬ ಈಸಿಯಾಗಿ ಸಿಗಲ್ಲ ಅಲ್ವಾ? ಹಾಗೆ ನಿಮ್ಗೇನಾದ್ರು ನನ್ನ ಕೆಲಸದ ಬಗ್ಗೆ ಬೇರೆ ಯಾವ್ದಾದ್ರು ಕ್ವೆಶನ್ಸ್ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. I'll be happy to answer them. ಇದ್ರ ಜೊತೆಗೆ ಆಫೀಸಲ್ಲಿ ಫಸ್ಟ್ ಹಾಫ್ ಕೆಲಸ ಮುಗಿಸಿ ಅದಾದಮೇಲೆ ಈಗ ಊಟಕ್ಕೆ ಅಂತ ನಾವು ಆಚೆ ಬಂದಿದ್ದೀವಿ. ಸಡನ್ನಾಗಿ ಪ್ಲ್ಯಾನ್ ಮಾಡಿ ಬಂದ್ವಿ. ಆ್ಯಕ್ಚುಲಿ ಇವತ್ತು ಇದು ಪ್ಲ್ಯಾನಲ್ಲೇ ಇರಲಿಲ್ಲ. ಎಲ್ಲರೂ ಲಂಚ್ ಬಾಕ್ಸ್ನ ತಂದಿದ್ವಿ, ಬಟ್ ಸ್ಟಿಲ್ ಎಲ್ಲರಿಗೂ ಆಚೆ ತಿನ್ನಬೇಕು ಅನ್ನಿಸ್ತಿತ್ತು. ಹಾಗಾಗಿ ಆಫೀಸ್ ಹತ್ರ ಇರುವಂಥ ಈ ರೆಸ್ಟೋರೆಂಟ್ಗೆ ಬಂದಿದ್ದೀವಿ.
ನಾವಿವತ್ತು ಇಲ್ಲಿ ಕೇರಳ ಇದು ಪರಾಟ, ಇದ್ರ ಜೊತೆಗೆ ಚೆಟ್ಟಿನಾಡ್ ಚಿಕನ್ ಕರಿ ಕೂಡ ಟ್ರೈ ಮಾಡ್ತಾ ಇದ್ದೀವಿ. ಇಲ್ಲಿ ಊಟ ತುಂಬಾ ಚೆನ್ನಾಗಿರುತ್ತೆ. So most of the times ನಾವು ಇಲ್ಲೇ ಬರ್ತೀವಿ. ಹಾಗೆ ಇದ್ರ ಜೊತೆಗೆ ಇವತ್ತು ಎಗ್ ಮಸಾಲ ಫ್ರೈ ಕೂಡ ಟ್ರೈ ಮಾಡಿದ್ವಿ, ಅದು ಕೂಡ ತುಂಬಾ ಚೆನ್ನಾಗಿತ್ತು. ಹಾಗೆ ನಿಮ್ಮಲ್ಲಿ ತುಂಬ ಜನ ನನಗೆ ಕಾಮೆಂಟ್ಸ್ ಕೂಡ ಮಾಡ್ತಾ ಇರ್ತೀರಾ, ನೀವು ಆಫೀಸ್ಗೆ ಹೋಗ್ತೀರಾ ಆದರೆ ತುಂಬ ಶಾಪಿಂಗ್ ಕೂಡ ಮಾಡ್ತಾ ಇರ್ತೀರಾ ಅಂತ. ಖಂಡಿತವಾಗ್ಲೂ ಪ್ರತಿದಿನ ಶಾಪಿಂಗ್ ಮಾಡಲ್ಲ ನಾನು. ಕೆಲವೊಮ್ಮೆ ನಾನೇನಾದ್ರು ತೊಗೋಬೇಕಾಗಿರುತ್ತೆ, ಕೆಲವು ಸಲ ನನ್ನ ಕೊಲೀಗ್ಸ್ ಏನಾದ್ರು ತೊಗೋಬೇಕಾಗಿರುತ್ತೆ. ಹಾಗೆ ನಮಗೆ ಲಂಚ್ ಬ್ರೇಕಲ್ಲಿ ಏನು ಟೈಮ್ ಸಿಗುತ್ತೆ ಆ ಟೈಮಲ್ಲಿ ನಾವು ಹೋಗಿ ನಮ್ಮ ಶಾಪಿಂಗ್ ಕೆಲಸಗಳನ್ನೆಲ್ಲ ಮುಗಿಸ್ತೀವಿ. ಆ್ಯಂಡ್ ಖಂಡಿತವಾಗ್ಲೂ ಪ್ರತಿದಿನ ಶಾಪಿಂಗ್ ಮಾಡೋಷ್ಟೇನು ಸ್ಯಾಲ್ರಿ ನನಗೆ ಬರ್ತಾ ಇಲ್ಲ, ಬಟ್ ಅವಾಗವಾಗ ಶಾಪಿಂಗ್ ಮಾಡೋಕ್ಕಂತೂ ಇಷ್ಟ ಆಗುತ್ತೆ. I think ಇಷ್ಟು ಕಷ್ಟಪಟ್ಟು ನಾವು ದುಡಿಯೋದೇ ಒಂದು ಒಳ್ಳೆ ಲೈಫ್ ಸ್ಟೈಲ್ಗೋಸ್ಕರ ಅಲ್ಲ. ಸೊ ಡೆಫಿನೆಟ್ಲಿ ನಾನು ಶಾಪಿಂಗ್ನ ಎಂಜಾಯ್ ಮಾಡ್ತೀನಿ. ಸೊ ಊಟ ಮುಗಿಸ್ಕೊಂಡು ವಾಪಸ್ ಆಫೀಸಿಗೆ ಬಂದು ಕೆಲಸ ಮುಗಿಸಿ ಈಗ ಆಲ್ಮೋಸ್ಟ್ ಆಫೀಸಿಂದ ಹೊರಡೋ ಟೈಮ್. ಆ್ಯಂಡ್ ಇವರೆಲ್ಲ ನನ್ನ ಟೀಮಲ್ಲೇ ಕೆಲಸ ಮಾಡ್ತಾ ಇರೋದು. ಸೊ ಪ್ರಾಬ್ಲಿ ಯಾವ್ದಾದ್ರು ಒಂದು ವ್ಲಾಗ್ಸಲ್ಲಿ ಎಲ್ಲರನ್ನೂ ಕೂಡ ನಿಮಗೆ ಇಂಟ್ರೊಡ್ಯೂಸ್ ಮಾಡ್ತೀನಿ. ಆ್ಯಂಡ್ ನಾನಿವತ್ತು ಆಫೀಸ್ ಸ್ವಲ್ಪ ಬೇಗನೆ ಹೊರಡ್ತಾ ಇದ್ದೀನಿ, ಆಲ್ಮೋಸ್ಟ್ 5:30 ಹಂಗೆ ಆಫೀಸಿಂದ ಹೊರಡ್ತಾ ಇದ್ದೀನಿ. ಇಲ್ಲಿಂದ ನೆಕ್ಸ್ಟ್ ನಾನೀಗ RR ನಗರ್ಗೆ ಹೋಗಬೇಕು. ಆ್ಯಂಡ್ ಅಲ್ಲಿ ನಾನು ನನ್ನ ಮಗಳನ್ನ ಕೂಡ ಪಿಕ್ ಮಾಡಬೇಕು. ಖಂಡಿತವಾಗ್ಲೂ ನನಗೆ ನಾನು ಮಾಡುವಂಥ ಕೆಲಸ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಆದರೆ ಒಂದು ನನಗೇನು ಇಷ್ಟ ಆಗಲ್ಲ ಅಂದರೆ ಡೈಲಿ ಟ್ರಾವೆಲ್ ಮಾಡೋದು, ಮನೆಯಿಂದ ಆಫೀಸ್ಗೆ, ಆಫೀಸಿಂದ RR ನಗರ್ಗೆ, RR ನಗರಿಂದ ವಾಪಸ್ ಮನೆಗೆ ಹೋಗಬೇಕು ಡೈಲಿ. ಸೊ ತುಂಬ ಹೊತ್ತು ನಾನು ರೋಡಲ್ಲೇ ಟೈಮ್ ಸ್ಪೆಂಡ್ ಮಾಡ್ತೀನಿ. ಆ್ಯಂಡ್ ಆಫೀಸಿಂದ ಈಗ ಸ್ಟ್ರೇಟಾಗಿ RR ನಗರ್ಗೆ ಬಂದೆ ಸ್ಮೈನ ಪಿಕ್ ಮಾಡೋದಕ್ಕೆ. ಆ್ಯಂಡ್ ಅವಳಿಗೆ ನಾನು ಶೂಟ್ ಮಾಡ್ತಿದ್ರೆ ಸ್ವಲ್ಪ ಇರಿಟೇಟ್ ಆಗುತ್ತೆ, ಹಾಗಾಗಿ ಫೋನ್ ಕಿತ್ಕೊಡೋಕೆ ಕೂಡ ಬಂದಳು ಅವಳು. ಸೊ ಈ ಥರ ಇರುತ್ತೆ ನನ್ನ ಈವ್ನಿಂಗ್ ರೊಟೀನ್ ಆಫೀಸ್ ಆದಮೇಲೆ. I think ಇದೊಂದು ಮ್ಯಾಂಡೇಟ್ರಿ ಕೆಲಸ. ಹಾಗೆ ನಾನು ಆಫೀಸಲ್ಲಿದ್ದಾಗ ಯಾರು ನನ್ನ ಮಗಳನ್ನ ನೋಡ್ಕೋತಾರೆ ಅಂತ ಕೂಡ ತುಂಬ ಜನ ಕ್ವೆಶನ್ಸ್ನ ಕೇಳ್ತಾ ಇರ್ತೀರಾ. ಸೊ ಇವಳು ನಮ್ಮ ಅಮ್ಮನ ಜೊತೆ ಇರ್ತಾಳೆ, ಹಾಗಾಗಿ ನನಗೆ ಯಾವುದೇ ಥರದ ಟೆನ್ಷನ್ ಇರಲ್ಲ. ಮನೆ ರೀಚ್ ಆಗೋಷ್ಟರಲ್ಲಿ ಸುಮಾರು 7:30 ಹತ್ತತ್ರ ಆಗೋಗಿರುತ್ತೆ. ಸೊ ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅದಾದಮೇಲೆ ರೆಡಿಯಾಗಿ ನಾನು ಜಿಮ್ಮಿಗೆ ಹೋಗ್ತೀನಿ. ಆದಷ್ಟು ರೆಗ್ಯುಲರ್ ಆಗಿ ಹೋಗೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಇದಕ್ಕೆ ಮುಂಚೆ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಸೀರೀಸ್ ಮಾಡ್ಬೇಕಾದ್ರೆ ತುಂಬ ರೆಗ್ಯುಲರ್ ಆಗಿ ನಾನು ಜಿಮ್ಗೆ ಹೋಗ್ತಾ ಇದ್ದೆ. ಆದರೆ ಈಗ ಅಷ್ಟು ರೆಗ್ಯುಲರಾಗಿ ಹೋಗೋಕ್ಕಾಗ್ತಿಲ್ಲ. ನಿಮಗೆ ಈಗ ಗೊತ್ತಿರ್ಬೋದು ನಾನು ಎಷ್ಟು ಟ್ರಾವೆಲ್ ಮಾಡ್ತಾ ಇದ್ದೀನಿ ಡೈಲಿ ಅಂತ. ಸೊ ಕೆಲವೊಮ್ಮೆ ತುಂಬ ಸುಸ್ತಾಗಿರುತ್ತೆ ಆ್ಯಂಡ್ ಬಂದಿರೋದು ಲೇಟ್ ಆಗಿರುತ್ತೆ, ಹಾಗಾಗಿ ಜಿಮ್ಮಿಗೆ ಹೋಗಿರಲ್ಲ. ಬಟ್ ಇವತ್ತು ಜಿಮ್ಮಿಗೆ ಬಂದೆ ಆ್ಯಂಡ್ ವರ್ಕೌಟ್ ಮುಗಿಸ್ಕೊಂಡು ವಾಪಸ್ ಮನೆಗೆ ಹೋಗೋಷ್ಟರಲ್ಲಿ ಆಲ್ಮೋಸ್ಟ್ 9:30 ಹತ್ತತ್ರ ಆಗಿತ್ತು. ಜಿಮ್ಮಲ್ಲಿ ಕೂಡ ಇವತ್ತು ಯಾರೂ ಇರಲಿಲ್ಲ, ಫುಲ್ ಖಾಲಿ ಖಾಲಿ ಅನ್ನಿಸ್ತಿತ್ತು. ಹಾಗೆ ನಾನು ವಾಪಸ್ ಮತ್ತೊಂದು ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಸೀರೀಸ್ನ ಕೂಡ ಮಾಡೋಣ ಅಂತ ಇದ್ದೀನಿ. ತುಂಬ ಸಲ ಸ್ಟಾರ್ಟ್ ಮಾಡಿದ್ದೀನಿ, ಆದರೆ ಕಂಟಿನ್ಯೂ ಮಾಡೋಕೆ ಆಗ್ತಿರ್ಲಿಲ್ಲ. ಸೊ ಫುಲ್ ಮೋಟಿವೇಶನ್ ಬೇಕು ನಿಮ್ಗಳಿಂದ. ನೀವುಗಳು ಹೇಳಿ ನಿಮಗೆ ಈ ಥರದ ಸೀರೀಸ್ ನೋಡೋಕ್ಕೆ ಇಷ್ಟ ಆಗುತ್ತಾ ಅಂತ. ನಿಮಗೆಲ್ಲ ಇಷ್ಟ ಆಗೋದಾದರೆ ಖಂಡಿತವಾಗ್ಲೂ ಮತ್ತೊಂದು ಇಂಟರ್ಮಿಟೆಂಟ್ ಸೀರೀಸ್ನ ಅತಿ ಶೀಘ್ರದಲ್ಲಿ ಶುರು ಮಾಡ್ತೀನಿ. ಸೊ ಎಸ್, ಈಗ ಜಿಮ್ನ ಮುಗಿಸ್ಕೊಂಡು ವಾಪಸ್ ನಾನು ಮನೆಗೆ ಬಂದು ರಾತ್ರಿ ಬೇರೆ ಏನು ಕೆಲಸ ಇರಲ್ಲ. ನಾನು ಮನೆಗೆ ಬರೋಷ್ಟರಲ್ಲಿ ಏನಾದರೂ ಹೋಮ್ವರ್ಕ್ ಈ ಥರದ್ದೆಲ್ಲ ಇದ್ದರೆ ಅದನ್ನು ನನ್ನ ಹಸ್ಬೆಂಡ್ ಮುಗಿಸಿರ್ತಾರೆ. ಸೊ ನಾನು ಕಿಚನ್ನ ಸ್ವಲ್ಪ ಕ್ಲೀನ್ ಮಾಡ್ಕೋತೀನಿ, ಏಕೆಂದರೆ ನನಗೆ ಬೆಳಗ್ಗೆ ಕುಕ್ ಮಾಡಬೇಕಾದ್ರೆ ಕಿಚನ್ ಫುಲ್ ಕ್ಲೀನಾಗಿರಬೇಕು. ನನಗೆ ಗಲೀಜಿದ್ರೆ ಖಂಡಿತವಾಗ್ಲೂ ಅವತ್ತು ಅಡುಗೆ ಮಾಡೋದಕ್ಕೆ ಆಗಲ್ಲ. ಎಷ್ಟೊಂದು ಸಲ ಕಿಚನ್ ಕ್ಲೀನಾಗಿಲ್ಲ ಅಂದರೆ ನಾನು ಅಡುಗೆ ಕೂಡ ಮಾಡಲ್ಲ.
ಮನೆಗೆ ಕೆಲಸದವ್ರು ಬರ್ತಾರೆ, ಅಂದರೆ ಹೌಸ್ ಹೆಲ್ಪ್ ಇದ್ದಾರೆ, ಬೇರೆ ಬೇರೆ ಕೆಲಸಗಳನ್ನ ಅವ್ರು ಮಾಡ್ತಾರೆ. ಆದರೆ ಅವ್ರು ಬರೋದು ಬೆಳಗ್ಗೆ. ಸೊ ಅಲ್ಲಿ ತನಕ ಕಿಚನ್ನ ಅದೇ ಥರ ಇಟ್ಟಿರೋದಕ್ಕಾಗಲ್ಲ. ಹಾಗೆ ನಾನು ತುಂಬ ಬೇಗ ಅಡುಗೆ ಮಾಡ್ತೀನಿ, 6 ಗಂಟೆಯಿಂದನೇ ಅಡುಗೆ ಶುರು ಮಾಡಿರ್ತೀನಿ. ಸೊ ಸ್ವಲ್ಪ ಮೇಲ್ಮೇಲೆ ನಾನು ಕ್ಲೀನ್ ಮಾಡ್ಕೊಂಡಿರ್ತೀನಿ, ಸ್ಪೆಷಲಿ ಗ್ಯಾಸ್ ಮತ್ತು ಸ್ಲ್ಯಾಬ್ ಎಲ್ಲ ಕ್ಲೀನ್ ಮಾಡಿರ್ತೀನಿ. ಪಾತ್ರೆ ಎಲ್ಲ ಯುಟಿಲಿಟಿನಲ್ಲಿರುತ್ತೆ. ಸೊ ಅವ್ರು ಬಂದು ಬೆಳಗ್ಗೆ ನೀಟಾಗಿ ತೊಳ್ಕೊತಾರೆ. ಈ ಥರ ಇರುತ್ತೆ ನನ್ನ ಪ್ರತಿದಿನದ ರೊಟೀನ್. ಬೆಳಗ್ಗೆ 6 ಗಂಟೆಗೆ ಎದ್ದರೆ I think ನಾನು ರಾತ್ರಿ ಮಲಗೋಷ್ಟರಲ್ಲಿ ಆಲ್ಮೋಸ್ಟ್ 11 ಓ ಕ್ಲಾಕ್ ಆಗುತ್ತೆ. ಎಲ್ಲ ಕೆಲಸನೂ ನಾನು ತುಂಬ ಇಷ್ಟದಿಂದ ಮಾಡ್ತೀನಿ, ಹಾಗಾಗಿ ಯಾವ ಕೆಲಸನೂ ನನಗೆ ಕಷ್ಟ ಅನಿಸಲ್ಲ. ಕಾಂಟೆಂಟ್ ಕ್ರಿಯೇಟ್ ಮಾಡೋದಿರ್ಬೋದು ಅಥವಾ ನನ್ನ 9 to 5 job ಇರ್ಬೋದು, ಎಲ್ಲನೂ ನನಗೆ ತುಂಬಾ ಇಂಪಾರ್ಟೆಂಟ್, ಹಾಗೆ ತುಂಬಾ ಇಷ್ಟ. ಫ್ಯಾಮ್ಲಿ ಎಷ್ಟು ಇಂಪಾರ್ಟೆಂಟು ಅಷ್ಟೇ ಇಂಪಾರ್ಟೆಂಟ್ ನನಗೆ ನನ್ನ ಕೆಲಸ ಕೂಡ. ಸೊ ಖಂಡಿತವಾಗ್ಲೂ ಕೆಲಸಕ್ಕೂ ಅಷ್ಟೇ ಇಂಪಾರ್ಟೆನ್ಸ್ನ ಕೊಡ್ತೀನಿ. ಹಾಗೆ ನೀವೆಲ್ಲ ಕೇಳಿದಂಥ ಒಂದು ಕಂಪ್ಲೀಟ್ ದಿನದ ಡೈಲಿ ವ್ಲಾಗ್ನ ಕೂಡ ಇವತ್ತು ಮಾಡಿದ್ದೀನಿ. ಆ್ಯಂಡ್ I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಈ ಥರದ ವೀಡಿಯೋಸ್ ಇನ್ನೂ ಜಾಸ್ತಿ ನೋಡೋಕೆ ಇಷ್ಟಪಟ್ಟರೆ ಕಾಮೆಂಟ್ ಸೆಕ್ಷನ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಮರೀದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Until then, take care and bye.